Audio Jungle.
ಎಲ್ಲರಿಗೂ ನಮಸ್ಕಾರಗಳು. ಜೈ ಭೀಮ್. ನಾನು ಇವತ್ತು ಪಟ್ಟಣ ಪಂಚಾಯಿತಿ, ಹಟ್ಟಿ ಪಟ್ಟಣ ಪಂಚಾಯತಿಯಾಗಿ ಸದಸ್ಯನಾಗಿ ಆಯ್ಕೆಯಾಗಿದ್ದೇನೆ. ಅದರಲ್ಲಿ ಅವಿರೋಧದಲ್ಲಿ ಯಾರೂ ನನಗೆ ಅಪೋಸಿಷನ್ ಯಾಗಿ ಮಾಡಿಲ್ಲ. ಎಲ್ಲರಿಗೂ ಸಹ ಪಕ್ಷ ಭೇದ ಬಿಟ್ಟು ನನಗೆ ಆಯ್ಕೆ ಮಾಡಿದ್ದಾರೆ. ಎಲ್ಲರಿಗೆ, ಸದಸ್ಯರಿಗೆ, ಗುರು ಹಿರಿಯರಿಗೆ ನಮಸ್ಕಾರಗಳು.
ಅಲ್ಲ, ಮುಂದೆ ನಿಮ್ಗೆ ಆಲ್ರೆಡಿ ಈಗ ಹಟ್ಟಿಪಟ್ಟಣದಲ್ಲಿ ಈಗ ಅಧ್ಯಕ್ಷರಿಗೆ ಆಯ್ಕೆ ಆಗಿರಿ. ಕುಡಿ ನೀರಿನ ವಿಷಯ ಆಗಿರ್ಬೋದು, ಇನ್ನೊಂದು ಮುಂದಿತರ ಮೂಲಭೂತ ಸೌಕರ್ಯಗಳಿಗೆ ಬಹಳ ಸವಾಲು ಇತ್ತು.
ಅದು ಮೊದಲು ಏನು ನೀರಿನ ಸಮಸ್ಯೆ ಈಗಿಂತಿಲ್ಲ, ಅದು ಬಹುಕಾಲದಿಂದ ನೀರಿನ ಸಮಸ್ಯೆ ಐತಿ ನಮ್ಮ ಊರಿಗೆ. ಅದು ಪರ್ಮನೆಂಟ್ ಸೊಲ್ಯೂಷನ್ ಆವಲ್ತು, ಅದು ತಾತ್ಕಾಲಿಕ ಆಗತ್ತದ. ನಂದು ಗುರಿಯನ್ನು ಫಸ್ಟ್ ನೀರಿನ ಸೌಲಭ್ಯ ಮಾಡೋಕು. ಜನ ಏನು ಕೇಳ್ತಾರ? ನೀರು, ರಸ್ತೆ, ದೀಪ. ಏನು ಅದು ಬಿಟ್ಟು ಏನು ಕೇಳಲ್ಲ, ಬೇಸಿಕ್ ಕೇಳ್ತಾರ. ಅದು ಬೇಸಿಕ್ ನಾವು ಅವ್ರಿಗೆ ಫೆಸಿಲಿಟೀಸ್ ಪ್ರೊವೈಡ್ ಮಾಡ್ರೆ ಅವ್ರಿಗೆ ಊರಿಗೆ ಏನು ಪ್ರಾಬ್ಲಮ್ ಇರಲ್ಲ. ಮೇನ್ ನೀರಿನ ಸಮಸ್ಯೆ ಐತಿ. ಆದಷ್ಟು ನಾವು ಶಾಸಕರಾದ ಇದು MP ಸಾಹೇಬ್ ಎಲ್ಲರಿಗೆ ಇದು ಮಾಡಿ ಕೇಸಿಂದ ನೀರಿಂದ ಏನೈತಿ ಅದು ಸೊಲ್ಯೂಷನ್ ಮಾಡಿ ಕೇಸಿಂದ ಅದು ಪೂರ ಪ್ರಾಬ್ಲಮ್ ಸಾಲ್ವ್ ಮಾಡ್ತೀವಿ.
ನೀವು ಒಬ್ಬ ಪಕ್ಷೇತರ ಅಭ್ಯರ್ಥಿ ಹಾಕಿಂದ ಈಗ ಕಾಂಗ್ರೆಸ್ ಮತ್ತು ಜೆಡಿಎಸ್ ಪಕ್ಷೇತರ ತಗೊಂಡ್ಕೊಂಡು ಹೋಗ್ತಾರೆ ಕೆಲಸ.
ಎಲ್ಲರಿಗೆ ತೊಗೊಂಡಿರ್ತೀವಿ ನಾವು. ಅದೆಲ್ಲ ಈಗ ಮುಗೀತು. ಈಗ ಈ ಅಧ್ಯಕ್ಷ ಆಗಿದ್ರೆ ಎಲ್ಲರೂ ಬೇಕು ನನಗೆ. ಈಗ ಅವ್ರು ನನಗೆ ಸಪೋರ್ಟ್ ಮಾಡ್ಯಾರ, ಇವ್ರು ಸಪೋರ್ಟ್ ಅಲ್ಲ. ಅಧ್ಯಕ್ಷ ಆದ್ರೆ ಪೂರ ಊರಿಗೆ ನಾನು ಅಧ್ಯಕ್ಷ, ಒಂದು ವಾರ್ಡಿಗೆಲ್ಲ, ಒಂದು ಮೆಂಬರಿಗೆಲ್ಲ, ಎಲ್ಲರೂ ಬೇಕು ನನಗೆ. ಎಲ್ಲರೂ ಕೂಡ ನನಗೆ ಇದು ಸಪೋರ್ಟ್ ಮಾಡ್ತಾರೆ.
Thank you sir.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.